ಹಾಂ,
ಹಾಂ,
ನಿಂತು ಬೈಕ್ ರೀ ಅದ.
ನಿಂತ ಬೈಕನಾ?
ನಿಂತ ಬೈಕ್ ಅದ.
ಹಾಂ, ಅವು ಹೊಲಕ್ಕೆ ಹೋಗ್ಯಾರ, ಇದು ಹೊಳ್ಯಾಕ್ರಿ ತಾನೆ
ಹ್ಞೂ, ಹೌದು.
ಹಾಂ,
ಬಂದು ಇದಾಗ.
ಈ ಡ್ರೈವರ್ ಎಲ್ಲ ಅದಾರ?
ಅವ್ರು ಈಗ ಬಂದ್ರು.
ಇವ್ರಿಗೆ ಏನಾಗಿಲ್ಲನ ಇದ್ರಾಗಿರೋರ್ಗೆ, ಲಾರಿ ಅವ್ರಿಗೆ?
ನಾವು ಮೀಡಿಯಾದವ್ರಿ.
ಯಾವ್ರಿ?
Gadag. ರೋಡಿಂದ ಒಂದು ಸ್ವಲ್ಪ
ಹಾಂ
ಹಾಂ, ಅದು ಮೊದಲು ಅಷ್ಟೇ ಬಂದು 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 ಹಿಂಗ ಹಿಂಗ
ಹಾಂ, ಬಂಕಾಪುರ.
ಯಾರು ಕಟ್ ಮಾಡ.
ಹಾಂ, ಕಟ್ ಮಾಡೇನಿ. ಇವ್ರನ
ಡ್ರೈವರ್ ಅಲ್ಲೇ ಏನಾಗಿಲ್ಲ.
ಡ್ರೈವರ್ ನೀವನ?
ಈ ರೋಡಿಂದ ಒಂದು ಸ್ವಲ್ಪ
ಹಾಂ ಹಾಂ,
ರೋಡಿನ ಈ ರೋಡಿನ ಈ ರೋಡ್ ಹಿಂಗಿರೋದಕ್ಕೆ ಆಗೈತೆ ಇದು.
ಇಲ್ಲ, ಕಾರ್ ಮೊನ್ನೆ ಇಲ್ಲೇ ಇಲ್ಲಿ ಗುಂಡ್ಯಾಗ ಬಿದ್ದಿತ್ತ.
ಈ ರೋಡ್ ಹಿಂಗಿರೋದಕ್ಕೆ ಆಗೈತೆ ಇದು.
ಕಾರ್.
ಎಲ್ಲ ನೀಲಿದ್ದ
ತಡಿ ತಡಿ, ಕಟ್ ಮಾಡಿ.
ತಡಿ, ಒಬ್ಬರೇ.
ಕಣಿಗೇರಿಲಿಂದ ಬಂಕಾಪುರ ಹೊಂಟಿತ್ತು ರೀ.
ಹಾಂ,
ಬೈಟ ಸಬ್ರ ಇರ್ತಾವ.
ಇಲ್ಲಿ ಬಂದು ಪಲ್ಟಿ ಆಗೈತೆ ಗಾಡಿ.
ಯಾವ ಊರಿಗೆ ಹೊಂಟಿದ್ರಿ?
ಬಂಕಾಪುರ, ಸವಣೂರು ಬ ಸವಣೂರು ಬಂಕಾಪುರ.
ಎಲ್ಲಿಂದ ಎಲ್ಲಿಂದ ಹೊಂಟಿತ್ತು?
ಕಣಿಗೇರಿಯಿಂದ.
ಏನಿದು?
ಹತ್ತಿ.
ಎಷ್ಟು ಮಂದಿ ಇದ್ರಿ ಇದ್ರಾಗ?
ಇದ್ರಾಗ ಇರೋದೇ ಇಬ್ಬರು ಇದ್ವಿ, ಡ್ರೈವರ್ ಇಬ್ಬರು, ಇರೋದೇ ಇಬ್ಬರು ಇದ್ವಿ.
ಹಾಂ
ಅದು ಹಿಂಗೆ ಪಲ್ಟಿ ಆಯ್ತು, ಹಂಗೆ ಮ್ಯಾಗ ಹತ್ಕೊಂಡು ಬಂದ್ವಿ ಇಲ್ಲಿ.
ಇಲ್ಲಿ ಅಲ್ಲಿದ್ದು ಬಂದಿಲ್ರಿ.
ಹಾಂ
ಅಂದ್ರೆ ಗಾಡಿ ಏನು ಸ್ಪೀಡ್ ಇದ್ದಿದ್ದಿಲ್ಲ, ನಿಧಾನ ಇತ್ತು.
ಹೆಂಗೆ ಪಾರ್ಟಿ ಆತ? ಎದರ ಸಂಬಂಧ ಆತ?
ಮುಂದೆ ಒಂದು ಬೈಕ್ ಬಂತು ರೀ. ಬೈಕ್ ಬಂದು ಹೊಡೆದ್ರೆ ಹಿಂಗೆ ಎಳ್ಕೊಂಡ್ವಲ್ಲ, ಈ ಡೌನಿಗೆ ಹೋಗಿ ಸ್ವಲ್ಪ ಇದಾಗ್ಬಿಡ್ತು.
ನಿಮ್ಮ ಹೆಸರು?
ವೆಂಕಟೇಶ್.
ಹಾಂ
ವೆಂಕಟೇಶ್.
ಹಾಂ
ಹಾಂ, ಹೇಳ್ರಿ.
ನಾನು ಹೇಳ್ದೆ ಸರ್ ಈಗ ಸರ್, ಕನ್ನೀರಿಂದ ಸವಣೂರು ಬಂಕಾಪುರಕ್ಕೆ ಹೊಂಟಿದ್ದು ಸರ್ ಲೋಡ್ ಇದು.
ಹಾಂ,
ಹೋಗ್ತೀನಿ ರೀ, ಈ ಅಲ್ಲಿದ್ದು ಬಂದಿರಿ, ಬಂದ ಜಂಪ್ ಇದಾದ್ರಿ. ಜಂಪ್ ಇದಾಗಿ ಈ ಗಾಡಿ ದಾರಿ ಹಿಂಗಿರೋದಕ್ಕೆ, ಈ ರೋಡ್ ಹಿಂಗಿರೋದಕ್ಕೆ ಬಂತು. ಸ- ಆ ಕಡೆ ಒಂದು ಸೈಕಲ್ ಮೋಟ್ರ್ ಬಂತು. ಈ ಕಡೆ ಸ್ವಲ್ಪ ಈ ಕಡೆ ತಗೊಂಡ್ವಿ, ಸ್ವಲ್ಪ ಹಿಂಗೆ ಮಕ್ಕಂತ. ಏನು ಯಾರಿಗೇನು ಮನುಷ್ಯರಿಗೇನು ಗಾಯ ಆಗಿಲ್ಲ, ಯಾರಿಗೇನಿಲ್ಲ, ನಮಗೂ ಏನಾಗಿಲ್ಲ, ಇಲ್ಲಿ ಬಗಲಲ್ಲಿ ಯಾರಿಗೂ ಏನಾಗಿಲ್ಲ.
ಯಾರ ರಸ್ತೆ ಇದು?
ಇದು ಯಾವ್ದು ನಮ್ಗೆ ಗೊತ್ತಿಲ್ಲ sir.
Gadag to Lakshmi.
Gadag to Lakshmi.
Lakshmi Gadag to Lakshmi sir sir ನಾವು ಸವಣೂರು ಬಂಕಾಪುರ ಹೊಂಟಿದ್ವಿ ಸರ್.
Lakshmi. ನೀವು ಯಾವ ಊರು ಹೊಂಟಿದ್ರಿ ಈಗ? ಹತ್ತಿನ ಇದು?
ಹತ್ತಿ ಸರ್, ಹತ್ತಿ ಲೋಡ್ ಸರ್.
ಹಾಂ, ಮತ್ತೆ ಈಗ ಹೆಂಗೆ ಹಿಂಗೆ ರೋಡ್ ಸರಿ ಇಲ್ದದಕ್ಕೆ ಆತ ಏನು?
ರೋಡ್ ಸರಿ ಇಲ್ಲ ಸರ್. ಈಗ ನೋಡಿ, ಕಾರ್ ನೋಡಿ, ಗಾಡಿ ಹೆಂಗೆ ಹಿಂಗೆ ಆ ಕಡೆ ಈ ಕಡೆ ಈ ಕಡೆ ಬೀಳೋದು, ಈ ಕಡೆ ಬೀಳೋದು.
ಹಾಂ,
ರೋಡ್ ತಗ್ಗು ಬಗ್ಗು ಮೊಣಕಾಲು ತಗ್ಗದ ಸರ್ ಇದು.
ನೀವು ಗಾಡ್ಯಾಗ ಇದ್ರನ?
ಗಾಡಿ ಇದೆ ಸರ್, ಇಬ್ರು ಗಾಡಿ ಇದೆ.
ಆತ್ರಿ ಆತ್.
ಹಾಂ
ಇಬ್ರು ಗಾಡಿ ಇದೆ ಸರ್.
ಹಾಂ, ನಿಮ್ಮ ಹೆಸರೇನು?
ನನ್ನ ಹೆಸರು ಇಮಾಮ್ ಅಂತ ಹೇಳಿ ಸರ್.
ನಿಮ್ಮ.
ಹಾಂ, ನಾವೇನು ಗಾಡಿ ಎಲ್ಲ ಯಾರಿಗೇನಾಗಿಲ್ಲ, ಡ್ರೈವರ್ಗೆ ಏನಾಗಿಲ್ಲ, ಹೆಲ್ಪರ್ಗೆ ನಮಗೂ ಏನಾಗಿಲ್ಲ, ಅವ್ರು ಸೈಕಲ್ ಮಾಡಿದವ್ರಿಗೆ ಏನಾಗಿಲ್ಲ.
ಅವ್ ನಿಂತು ಬೈಕ್ ಅಂತ.